ನಿಂತಾನೆ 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 ವಿಠ್ಠಲ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ಸೊಂಟದ ಮೇಲೆ ಕಂಕಣ ಕರವ ಇರಿಸಿ ನಗುತ್ತಾ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ಗೋಕುಲದಲ್ಲಿ ಹುಟ್ಟ್ಯಾನೆ, ಗೋವರ್ಧನಗಿರಿ ಎತ್ತ್ಯಾನೆ. ಗೋಕುಲದಲ್ಲಿ ಹುಟ್ಟ್ಯಾನೆ, ಗೋವರ್ಧನಗಿರಿ ಎತ್ತ್ಯಾನೆ. ಗೋಪಿಯರೊಡನೆ ನಾಟ್ಯವನಾಡುತ್ತ ಕೊಳಲನ್ನೂದುತ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ಹಣೆಯಲ್ಲಿ ಗಂಧವನಿಟ್ಟ್ಯಾನೆ, ಬಾಯಲ್ಲಿ ಶಂಖವನೂದ್ಯಾನೆ. ಹಣೆಯಲ್ಲಿ ಗಂಧವನಿಟ್ಟಾನೆ, ಬಾಯಲ್ಲಿ ಶಂಖವನೂದ್ಯಾನೆ. ಪಾರ್ಥನ ಸಾರಥಿಯಾಗುತ್ತ ರಣದಲ್ಲಿ ಗೀತೆಯ ಪೇಳುತ್ತ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ಶಬರಿಗೆ ದರ್ಶನ ಕೊಟ್ಟ್ಯಾನೆ, ಕಂಸನ ಕೊಂದು ಬಿಟ್ಟ್ಯಾನೆ. ಶಬರಿಗೆ ದರ್ಶನ ಕೊಟ್ಟ್ಯಾನೆ, ಕಂಸನ ಕೊಂದು ಬಿಟ್ಟ್ಯಾನೆ. ಪಂಡರಪುರದ ಪಾವನ ಶಿರದಲ್ಲಿ ಪಾದವನೂರಿ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ರಕ್ಕಸರ ಸೊಕ್ಕ ಇಳಿಸ್ಯಾನೆ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನೆ. ರಕ್ಕಸರ ಸೊಕ್ಕ ಇಳಿಸ್ಯಾನೆ, ರುಕ್ಮಿಣಿ ಪಕ್ಕದಲ್ಲಿ ನಿಂತಾನೆ. ರಾಮ ಕೃಷ್ಣ ವಿಠಲನೆ ಎನ್ನುತ್ತ ನಾಟ್ಯವನಾಡುತ್ತ ನಿಂತಾನೆ, ನಿಂತಾನೆ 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 ವಿಠ್ಠಲ ನಿಂತಾನೆ. ಬಾಯೆಂದಾಗಲೇ ಬರುತ್ತಾನೆ, ಭಕ್ತರ ಮನದಲ್ಲಿ ಇದ್ದಾನೆ.
ಎಂದಾಗಲೇ ಬರುತ್ತಾನೆ, ಭಕ್ತರ ಮನದಲ್ಲಿ ಇದ್ದಾನೆ. ಭೋಗಪುರೇಶನ ಭಜಿಸಿದವಗೆ ಬೇಡಿದ ವರಗಳ ನೀಡ್ಯಾನೆ. ನಿಂತಾನೆ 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 ವಿಠ್ಠಲ ನಿಂತಾನೆ. ನಿಂತಾನೆ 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 ವಿಠ್ಠಲ ನಿಂತಾನೆ. ಸೊಂಟದ ಮೇಲೆ ಕಂಕಣ ಕರವ ನಿರಿಸಿ ನಗುತ್ತ ನಿಂತಾನೆ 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 ವಿಠ್ಠಲ ನಿಂತಾನೆ. ನಿಂತಾನೆ ವಿಠ್ಠಲ ನಿಂತಾನೆ, ನಿಂತಾನೆ ವಿಠ್ಠಲ ನಿಂತಾನೆ.